ಆದ ಬಳಿಕ ಒಬ್ಬೊಬ್ಬ ನಾಯಕರು ಕೂಡ ಸ್ಟೇಟ್ಮೆಂಟ್ ಗಳನ್ನ ಕೊಡೋದಕ್ಕೆ ಮುಂದಾದ್ರು. ಅದರಲ್ಲಿ ಶ್ರೀರಾಮುಲು ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರ ಮೇಲೂ ಕೂಡ ಕೇಸ್ ದಾಖಲಾಗಿದೆ ಬಿಡಿ. ಎಫ್ ಐ ಆರ್ ಅಲ್ಲಿ ಶ್ರೀರಾಮುಲು ಅವರು ಕೂಡ ಕಾಣಿಸ್ಕೊಳ್ತಿದ್ದಾರೆ ಆ ಲಿಸ್ಟ್ ಅಲ್ಲಿ. ಹಂಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮುಲು ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ಹಂಗಾದ್ರೆ ಏನ್ ಹೇಳಿದ್ದಾರೆ ಆ ಕುರಿತ ಡೀಟೇಲ್ಸ್ ಇದು. ಎಲ್ಲೂ ಇಂಥ ಘಟನೆ ನಡಿಬಾರ್ದು ಅಂತ ಶ್ರೀರಾಮುಲು ಅವರು ವಿಷಾದ ವ್ಯಕ್ತಪಡಿಸಿದ್ದಾರಂತೆ. ಘಟನೆ ಆಗಿರೋದ್ರಿಂದ ಒಬ್ಬರ ಜೀವ ಹೋಗುತ್ತೆ ಅಂದ್ರೆ ಒಪ್ಪಲ್ಲ, ಅದನ್ನ ಒಪ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತ ಶ್ರೀರಾಮುಲು ಒತ್ತಾಯಿಸಿದ್ದಾರೆ. ಯಾರು ಫೈರಿಂಗ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಉನ್ನತ ರೀತಿಯಲ್ಲೇ ತನಿಖೆ ಆಗಬೇಕು. ನಾವು ಯಾರ ಸಾವನ್ನ ಕೂಡ ಬಯಸುವಂತವರಲ್ಲ ಅಂತ ಶ್ರೀರಾಮುಲು ಹೇಳಿದ್ದಾರೆ. ಫೈರಿಂಗ್ ಮಾಡೋಕೆ ನಮ್ಮ ಬಳಿ ಗನ್ಮ್ಯಾನ್ಗಳಿಲ್ಲ ಅಂತ ರಾಮುಲು ಅವರು ರಿಯಾಕ್ಷನ್ ಕೊಟ್ಟಿದ್ದು. ಎಫ್ ಎಸ್ ಎಲ್ ನವರು ಬ್ಲಡ್ ಸ್ಯಾಂಪಲ್ ಸಂಗ್ರಹಿಸಿದ್ದಾರೆ, ರಿಪೋರ್ಟ್ ಬರ್ಲಿ ಬಿಡಿ ಅಂತ ಹೇಳ್ತಿದ್ದಾರೆ. ಪೊಲೀಸರಿಗೆ ಕೊಟ್ಟಿರುವ ರಿವಾಲ್ವರ್ ಬಗ್ಗೆ ಕೂಡ ತನಿಖೆ ಆಗಬೇಕು ಅಂತ ಹೇಳಿದ್ದಾರೆ. ಬಳ್ಳಾರಿಯಲ್ಲಿ ಮಾಜಿ ಸಚಿವ ಶ್ರೀರಾಮುಲು ಈ ಹೇಳಿಕೆ ಕೊಟ್ಟಿದ್ದಾರೆ.
ಮತ್ತೆ ಎಲ್ಲರೂ ಕೂಡ ಬಂದು ಸೇರ್ಕೊಂಡು ಇಲ್ಲಿ ಪ್ರಮುಖರೆಲ್ಲರೂ ಕೂಡ ಸೇರ್ಕೊಂಡಿದ್ರು.
ಇಲ್ಲಿ ಬರುವ, ಈ ಕಡೆ ಬಾ ರಜಾ. ಸಾರ್ ಸಾರ್ ಮೀಡಿಯಾ ಮೀಡಿಯಾ
ಸೇರ್ಕೊಂಡಂತ ಟೈಮಲ್ಲಿ ಈ ಈ ಬಂದಂತ ಸುದ್ದಿ ಏನೋ ಅನಾಹುತ ಆಗಿದೆ ಅನ್ನೋಂಥದ್ದು. ನಾನು ಸಾಹೇಬ್ರು ಎಲ್ಲರೂ ಕೂಡ ಹೇಳಿದೆ, ನೋಡ್ರಿ, ಯಾವ್ದು ಕೂಡ ಮುಚ್ಚಿಡಕ್ಕಾಗಲ್ಲ. ಕಾನೂನಲ್ಲಿ ಎಲ್ಲದೂ ಕೂಡ ನಾವು ಏನೇ ತಪ್ಪು ಮಾಡಿದ್ರು ಕೂಡ ಕಾನೂನಲ್ಲಿ ಅದಕ್ಕಾದಂತ ಶಿಕ್ಷೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಯಾವುದೇ ಘಟನೆ ಆಗಿರ್ಲಿ ನೋಡ್ರಿ, ಯಾರು ಕೂಡ ಈ ರೀತಿ ಘಟನೆ ಆಗ್ತತೆ, ಯಾರಿಗೋ ಒಬ್ರಿಗೆ ಜೀವಕ್ಕೆ ತೊಂದರೆ ಆಗುತ್ತೆ ಅಂದ್ರೆ ಯಾರು ಕೂಡ ಆ ರೀತಿ ಒಪ್ಪಂತ ವ್ಯಕ್ತಿಗಳು ಅಲ್ಲ ರೀ. ನೋಡ್ರಿ, ಈಗಿದ್ದಂತ ವಾತಾವರಣದಲ್ಲಿ ಅವರು ಫೋರೆನ್ಸಿಕ್ ಟೆಸ್ಟ್ ಮಾಡಿಸ್ಕೊಳ್ಳಿ, ಯಾರಿಂದ ಗುಂಡ ಹಾರಿಸಿದಾರೆ ಅಂತ ಹೇಳಿ ಗೊತ್ತಾಗುತ್ತೆ. ತನಿಖೆ ಆಗ್ಲಿ, ತನಿಖೆ ಆದಂತ ಟೈಮಲ್ಲಿ ಯಾರ ಮೇಲೆ ಕ್ರಮ ತಗೊಂಡ್ಬೇಕು ತಗೊಳ್ಳಿ. ನೋಡ್ರಿ, ನಾನು ಹೇಳೋದಿಷ್ಟೇ, ಅವ್ರು ಅವ್ರು ಅವ್ರ ಪಾರ್ಟಿ ಅವ್ರು ಸತ್ಯವಂತರು, ನಮ್ಮ ಪಾರ್ಟಿಗೆ ನಾವು ಕಾನೂನು ಯಾರಿಗೆ ಯಾರಿಗೆ ಯಾರ ಪರವಾಗಿ ಮಾಡಲ್ರಿ.
ಸಾರ್ ಬಂದ, ಸಾರ್ ಬಂದ.
ನೋಡ್ರಿ, ಈ ತನಿಖೆ ಫೋರೆನ್ಸಿಕ್ ಇದೆ. ಈಗಿನ ಈಗಿನ ಟೆಕ್ನಾಲಜಿಯಲ್ಲಿ ಫೋರೆನ್ಸಿಕ್ ಟೆಸ್ಟ್ ಮೂಲಕ ಯಾವ ಒಂದು ಸೆಕೆಂಡ್ ಅಲ್ಲಿ ಕಂಡುಹಿಡಿಬೋದು, ಯಾರಿಂದನೇ ಆಗಿರ್ಲಿ.
ಸೆಕೆಂಡ್
ನೋಡ್ರಿ, ನನಗೆ ಗೊತ್ತಿರುವಂತ ಪ್ರಕಾರ ನನ್ನ ಹತ್ರ ಖಾಸಗಿ ಗನ್ಮ್ಯಾನ್ಗಳು ಯಾರಿಲ್ಲ.
ಮುಂದೆ
ನಮ್ಮ ಹತ್ರ ಇರೋದು ಯಾರಿದ್ದಾರೆ? ಸರ್ಕಾರಿ ಗನ್ಮ್ಯಾನ್ಗಳು ಇಬ್ರು ಇದಾರ್ರಿ. ಇವ್ರು ಜನಾರ್ದನ್ ರೆಡ್ಡಿ ಹತ್ರ ನಾಲ್ಕು ಮಂದಿ ಇದಾರ್ರಿ. ಅವ್ರು ಬಿಟ್ಟರೆ ಬೇರೆ ಯಾರು ಫೈರ್ ಮಾಡಕ್ ಸಾಧ್ಯ ಇಲ್ರಿ.
ಎಲ್ಲ ಸರ್ಕಾರಿ ಗನ್ ಗನ್ಮ್ಯಾನ್
ಬೇಕಾದ್ರೆ ಎಲ್ಲ ಸರ್ಕಾರಿ ಗುಂಡುಗಳು ಎಷ್ಟಿದಾವ, ಎಷ್ಟ್ ಕೊಟ್ಟಿದ್ರು ಬುಲೆಟ್ ನಂಬರು, ರಿವಾಲ್ವರ್, ಆ ರಿವಾಲ್ವರ್ ಇಂದ ಯಾರ ಇದೆ ಎಲ್ಲ ಕೂಡ ಎಲ್ಲ ಎಲ್ಲ ಕೂಡ ಸುದ್ದಿ ಆಗ್ತದ್ರಿ.
ಇವಾಗ ಅಲ್ಲ, ಎಲ್ಲ
ಯಾವ್ದು ಕೂಡ ಮುಚ್ಚಿಡಕ್ ಆಗಲ್ಲ. ಈಗ ಯಾವ ಕೂಡ ಮುಚ್ಚಿಡಕ್ ಆದ್ರೆ ನಾನು ಫೂಲ್ ಅಂತಾರ. ಮುಚ್ಚಿಡಕ್ ಅವನು ಅವ್ರು ಹೇಳ್ತಾ ಇದ್ರಂತ್ರಿ, ಇಲ್ಲ ರೀ, ನಮ್ ನಮ್ಮ ನಮ್ಮ ಕಡೆಯಿಂದ ಆ ಗುಂಡಾರ್ಸಿರೋಕಣ್ಣ ಸತ್ತೋಗಿದಾರ ಅಂತೇಳಿ, ನಮ್ಮ ಕಾರ್ಯಕರ್ತನ ಸಾವಾಗಿದೆ ಅಂತೇಳಿ.
ಟೆಕ್ನಾಲಜಿ.
ನೋಡ್ರಿ, ನಾವು ಸಾವು ಸಾವು ಬಯಸಿದಂತವ್ರಲ್ಲ, ನಾವು ಇದನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ತದಂತ ಅಂದ್ಕೊಂಡಿದ್ದಂತರಲ್ಲ. ಈಗಿರಂತ ಪರಿಸ್ಥಿತಿಯಲ್ಲಿ ಅವ್ರ ಶಾಸಕರು ಹೇಳ್ತಾ ಇದ್ರಂತೆ, ಇಲ್ಲ ಅವ್ರ ಮನೆ ಸುಡ್ತಾ ಇದ್ರೆ ಅಂತ ಕಲ್ಚರ್ ನೋಡಿಸ್ತೆ. ನಮ್ ಕಡೆಯಿಂದ ತಪ್ಪಾಗಿದ್ರಿಗಿನ ಬೇಕಾದ್ರೆ ಪೊಲೀಸರು ಇದಾರ, ಫೋರೆನ್ಸ್ ಇದೆ, ಕಂಡಿಡ್ಲಿ. ನಾವೇನ್ ಬೇಡ ಅನ್ನಕ್ ಹೋಗಲ್ಲ. ಸರ್ಕಾರ ಕೊಟ್ಟಂತ ಗನ್ಮ್ಯಾನ್ಗಳಿದ್ರ ಅವ್ರ ಕಡೆ ಕೊಟ್ಟಂತ ಗುಂಡುಗಳು ಲೆಕ್ಕ ಇರ್ತಾವ, ರಿವಾಲ್ವರ್ ಲೆಕ್ಕ ಇರ್ತಾವ, ಯಾವ ಕಡೆಯಿಂದ ಫೈರ್ ಆಗಿದೆ ಗೊತ್ತಿರ್ತಾರೆ. ಅವ್ರ ಏನ ಇವತ್ತು ಯಾರು ಸತ್ತಾರ, ಅವ್ರ ಏನ ನಾವು ಬಾಡಿಯಲ್ಲಿ ಹೋದಂತ ಬುಲೆಟಿನ ಅದು ಎಲ್ಲ ಕೂಡ ಇದ್ದೇ ಇರ್ತಾವ್ರಿ. ಇಲ್ಲಿ ಬಂದು ಸೇರ್ಕೊಂಡ್ರಿ ನಮ್ಮ ಅಧ್ಯಕ್ಷರ ಅನಿಲ್ ಅವರು ಮತ್ತೆ ಎಲ್ಲರೂ ಕೂಡ ಬಂದು ಸೇರ್ಕೊಂಡು ಇಲ್ಲಿ ಪ್ರಮುಖರೆಲ್ಲರೂ ಕೂಡ ಸೇರ್ಕೊಂಡಿದ್ರು.
ಇನ್ನು ಮುಂದೆ ಇಲ್ಲಿ ಬರುವ, ಈ ಕಡೆ ಬಾ ರಜಾ. ಸಾರ್ ಸಾರ್ ಮೀಡಿಯಾ ಮೀಡಿಯಾ.
ಸೇರ್ಕೊಂಡಂತ ಟೈಮಲ್ಲಿ ಈ ಈ ಬಂದಂತ ಸುದ್ದಿ ಏನೋ ಅನಾಹುತ ಆಗಿದೆ ಅನ್ನೋಂಥದ್ದು. ನಾನು ಸಾಹೇಬ್ರು ಎಲ್ಲರೂ ಕೂಡ ಹೇಳಿದೆ, ನೋಡ್ರಿ, ಯಾವ್ದು ಕೂಡ ಮುಚ್ಚಿಡಕ್ಕಾಗಲ್ಲ. ಕಾನೂನಲ್ಲಿ ಎಲ್ಲದೂ ಕೂಡ ನಾವು ಏನೇ.